Friend.
Yes.
<laughs> And also the sales manager.
Yes. <laughs> Sounds like fun. Packing's no fun. <laughs>
So ಎಲ್ಲ ಓಡಾಡಿದ್ರಲ್ವ, ಹಾಗಾಗಿ ಕಂಪ್ಲೀಟಾಗಿ ಕ್ಲೀನ್ ಆಯಿತು.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to ShreeAdhya Kannada Vlogs from U S A. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ, ನನ್ನ ಹೆಸರು ದೀಪಾ, ಅಮೇರಿಕಾಯಿಂದ ಕನ್ನಡ ವ್ಲಾಗ್ಸ್ಗಳನ್ನ ಮಾಡ್ತಿರ್ತೀನಿ. ನಂದು ಸಿಂಪಲ್ ಲೈಫ್ ಸ್ಟೈಲ್ ವ್ಲಾಗ್ ಆಗಿರುತ್ತೆ. ಯಾರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಗೊತ್ತಿರತ್ತೆ, ಲಾಸ್ಟ್ ವ್ಲಾಗ್ ನೀವು ನಮ್ಮ ಮನೆ ಗೃಹ ಪ್ರವೇಶದ ವ್ಲಾಗ್ ನೋಡಿದ್ರಿ. ಶುಕ್ರವಾರ ಹಾಲುಕ್ಸಿ ಪೂಜೆ ಮಾಡಿದ್ದಾಯಿತು, ಇಲ್ಲೇ ಮಲ್ಕೊಂಡಿದ್ವಿ. ತುಂಬಾ ಟಯರ್ಡ್ ಆಗಿದ್ದ ಕಾರಣ ಸ್ವಲ್ಪ ನಿದ್ದೆ ಬಂತು ಅಂತ ಹೇಳ್ಬೋದು. ಲೇಟಾಗೆ ಮಲ್ಕೊಂಡಿದ್ದು, ಮತ್ತೆ ಬೇಗನೆ ಎದ್ದು ಬಂದ್ಬಿಟ್ವಿ. ಯಾಕಂದರೆ ಮತ್ತೆ ಎರಡನೇ ದಿನ ಪೂಜೆ ಮಾಡಿಬಿಟ್ಟು, ಅಂದರೆ ಎಲ್ಲರೂ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಆ ಮನೆ ಹತ್ರ ಹೋಗಬೇಕು. ಅಂದರೆ ನಾವು ಇಷ್ಟು ದಿನ ಅಪಾರ್ಟ್ಮೆಂಟಲ್ಲಿ ಇದ್ವಿ ಅಲ್ಲ, ಅಲ್ಲಿ ನಮ್ಮದು ಮನೇಲಿ ಸೋಫಾಗಳಾಗಿರ್ಬೋದು, ಕಿಚನ್ ಐಟಮ್ಸ್ ಆಗಿರ್ಬೋದು, ಕಂಪ್ಲೀಟ್ ಮನೆ ಶಿಫ್ಟ್ ಮಾಡಬೇಕಲ್ವ. ಹಾಗಾಗಿ ನಾನು ನಿನ್ನೆ ವ್ಲಾಗಲ್ಲಿ ಶೇರ್ ಮಾಡಿದ್ದೆ ನಿಮ್ಮ ಹತ್ರ. ನಾವು ಬರ್ತಾ ಬರ್ತಾ ಒಂದು ಎರಡು ಮೂರು ಸರಿ, ನಾವು ಕಾರಲ್ಲಿ ಎಷ್ಟು ಸರಿ ಬರ್ತೀವಿ ಅಷ್ಟು ಸರಿನೂ ಕರ್ಟನ್ ಬಾಕ್ಸಲ್ಲಿ ತೊಗೊಂಡು ಬಂದು ಇಲ್ಲಿ ಇಟ್ಬಿಡೋದು. ಸೊ ಒಂದಷ್ಟು ಎತ್ತಿಟ್ಬಿಟ್ಟು ಮತ್ತೆ ಹೋಗ್ಬಿಟ್ಟು ಆ ಬಾಕ್ಸ್ನ ವಾಪಸ್ ತೊಗೊಂಡು ಹೋಗೋದು, ಮತ್ತು ತೊಗೊಂಡು ಬರೋದು, ಈ ಥರನೇ ಮಾಡ್ತಾ ಇದ್ವಿ. ಮೇಯ್ನ್ ಏನಂದರೆ ಒಂದಷ್ಟು ಕಿಚನ್ ಐಟಮ್ಸ್ ಅಡುಗೆ ಮಾಡೋಕ್ಕೆ ಬೇಕಾಗಿರೋದು, ಟಾಯ್ಲೆಟ್ರೀಸ್ ಆಗಿರ್ಬೋದು ಅಥವಾ ಸ್ವಲ್ಪ ಬಟ್ಟೆಗಳು, ಮೇಯ್ನ್ ಮೇಯ್ನ್ ನಮ್ಗೆ ಎಷ್ಟಾಗುತ್ತೆ ಅಷ್ಟು ಕಾರಲ್ಲಿ ತುಂಬಿಸಿ ತರ್ತಾ ಇದ್ವಿ. ನೀವು ಕೂಡ ನೋಡ್ತಾನೆ ಇದ್ದೀರಾ ವ್ಲಾಗ್ಸು. ಸೊ ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟ್ ನಮ್ಮ ಶಿಫ್ಟಿಂಗ್ ವ್ಲಾಗ್ ಆಗಿರುತ್ತೆ. ಹಾಗೆ ನಮ್ಮ ಆದ್ಯ ಮಾಡಿದ ಕೆಲಸಕ್ಕೆ ಫುಲ್ಲು ಟೆನ್ಷನ್ ಆಗಿಬಿಟ್ಟಿತ್ತು ಇಡೀ ದಿನ, ಅದು ಕೂಡ ಶೇರ್ ಮಾಡ್ತೀನಿ. ಹಾಗೆ ನಮ್ಮದು ತುಂಬಾ ಸಿಂಪಲ್ ಆ್ಯಂಡ್ ನ್ಯಾಚುರಲ್ ವ್ಲಾಗ್ ಹೇಗಿದೆಯೋ ಹಾಗೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಆ ಮನೇಲೂ ಕೂಡ ಬೈಂಡರ್ಸ್ ಎಲ್ಲ ನಾನೇ ಬೆಳಗ್ಗೆ ಎದ್ದ ತಕ್ಷಣ ಓಪನ್ ಮಾಡ್ತಾ ಇದ್ದಿದ್ದು. ಬಟ್ ಈ ಮನೇಲಿ ಬೈಂಡರ್ಸ್ ಓಪನ್ ಮಾಡಬೇಕಾದ್ರೆ ಒಂಥರ ಖುಷಿ ಆ ಗ್ರೀನ್ರಿಯಿಂದ.
Okay, let's go this anyway. If you don't want this. I can do that.
One minute ಇಟ್ಟರೆ ಫುಲ್ ಬಿಸಿ ಆಗ್ಬಿಡುತ್ತಲ್ವ ಬಂಗಾರು?
ಮಕ್ಕಳು ಎದ್ದಿದ ತಕ್ಷಣ ಅವರಿಬ್ಬರಿಗೂ ಬಿಸಿನೀರು ಕೊಟ್ಬಿಟ್ಟು ನಾನಿಲ್ಲಿ ಪಾತ್ರೆಗಳೆಲ್ಲ ಜೋಡಿಸ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ರಿ, ಸುಮಾರು ಅಷ್ಟು ಪಾತ್ರೆಗಳಾಗ್ಬಿಟ್ಟಿತ್ತು, ಎಲ್ಲ ತೊಳೆದಿಟ್ಟಿದ್ದೆ, ಡ್ರೈ ಆಗಿತ್ತು. ಇವಾಗ ಎತ್ತಿಟ್ಬಿಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ಗೆ ಕೆಲಾಗ್ಸ್ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ಚಿತ್ರಾನ್ನ ಗೊಜ್ಜಿತ್ತಲ್ವ, ಅನ್ನಕ್ಕೆ ಇಟ್ಕೊಂಡ್ರೆ ಎಲ್ರಿಗೂ ಚಿತ್ರಾನ್ನ ಆಗ್ಬಿಡತ್ತೆ ಅನ್ನೋದಕ್ಕೋಸ್ಕರ ಅದು ಪ್ಲ್ಯಾನ್ ಮಾಡಿದ್ವಿ. ಕಾಫಿ ಕುಡಿದ್ರೆ ಸ್ವಲ್ಪ ಫ್ರೆಶ್ನೆಸ್ ಫೀಲ್ ಆಗುತ್ತಲ್ವ ಬೆಳಗ್ಗೆನೆ, ಹಾಗಾಗಿ ಕಾಫಿ ಕೂಡ ಒಂದು ಕಡೆ ಮಾಡ್ತಾ ಇದ್ದೀನಿ. ಮಕ್ಳಿಗಿಬ್ರಿಗೂ ಹಾರ್ಲಿಕ್ಸ್ ಕೊಟ್ಟೆ. ಹಿಂದಿನ ದಿನನೂ ಬೆಳಗ್ಗೆನೆ ತಲೆ ಸ್ನಾನ ಮಾಡಿದ್ರು, ಮತ್ತು ರಾತ್ರಿ ಕೂಡ ಸ್ನಾನ ಮಾಡಿಸಿ ಮಲಗಿಸಿದ್ದೆ ಅಲ್ವಾ, ಅದಕ್ಕೋಸ್ಕರ ಅಲ್ಲೆಲ್ಲ ಹೋಗಿ ಬಂದಮೇಲೆ ಒಂದೇ ಸರಿ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟೆ. ಹಾಗೆ ನೀವೆಲ್ಲರೂ ನಮ್ಮನೆ ಬ್ಯಾಕ್ ಯಾರ್ಡ್ನ ತುಂಬಾ ಇಷ್ಟಪಟ್ಟಿದ್ದೀರಾ. ತುಂಬಾ ಗ್ರೀನ್ರಿ, ಹಸಿರು ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ನಿಮಗೂ ಕೂಡ ಹಾಗೆ ಅನಿಸಿದೆ ಅನ್ಕೋತೀನಿ. ಇದು ಸ್ವಲ್ಪ ವಿಡಿಯೋ ನಮ್ಮ ಬಂಗಾರು ಮಾಡಿದ್ಲು, ಹಾಗೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ಆದಷ್ಟು ಇಲ್ಲಿ ವ್ಲಾಗ್ನ ಮಾಡೋದಕ್ಕೂ ನಾನು ಟ್ರೈ ಮಾಡ್ತೀನಿ. ಇವಾಗ ಆಲ್ರೆಡಿ ಮಾಡಿರೋ ವ್ಲಾಗ್ಸ್ ಏನಿದೆ ಅದು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರ್ತೀನಿ.
ಕಾಫಿ ಕುಡಿದು
ಅದ್ರಲ್ಲಿ ತಣ್ಣಗಿರುತ್ತೆ. ಕೊಟ್ಟಿದ್ದ ಕೊಟ್ಟಿದ್ದ ಸೆಕೆಂಡ್ಗೆ ತಣ್ಣಗಾಗುತ್ತೆ.
ನಾನು ಈಗಲೇ ತಾನೇ ಕುಡಿತಾ ಇರೋದು. ಯಾವ್ದಂತ
ಇದು ಪುಟ್ಟ ಪುಟ್ಟ ಕಪ್ಪು, ಐಫೆಲ್ ಟವರ್ ಇದೆ ಅದ್ರ ಮೇಲೆ. ನಾನು ಹಳೆ ಮನೆಯಲ್ಲಿ ಇದ್ದಾಗ, ಅಂದರೆ ಅಪಾರ್ಟ್ಮೆಂಟ್ಸಲ್ಲಿ ಇದ್ದಾಗ ಯಾವಾಗಲೂ ತೊಗೊಂಡು ಬಂದಿದ್ದು, ಅದನ್ನು ಓಪನೇ ಮಾಡಿರಲಿಲ್ಲ. ನೆನ್ನೆ ಭಾಗ್ಯ ಬಂದ್ರಲ್ವಾ, ಸೊ ಇಬ್ಬರು ಫ್ರೆಂಡ್ಸ್ ಅಂದ್ಕೊಂಡು ಓಪನ್ ಮಾಡಿ ಶೇರ್ ಮಾಡ್ಕೊಂಡು ಕುಡಿದ್ವಿ. ತುಂಬ ಕಮ್ಮಿ ಕ್ವಾಂಟಿಟಿ ಇಡ್ಸುತ್ತೆ, ಹಸ್ಬೆಂಡ್ ಆರೋಗುತ್ತೆ ಬೇಗ ಅಂತ ಹೇಳ್ತಿರ್ತಾರೆ. ಇವರು ಕೆ ಅಂತ ಸೇಲ್ಸ್ ಪರ್ಸನ್. ನಾವು ಸೆಂಚುರಿ ಕಮ್ಯುನಿಟೀಸಲ್ಲಿ ಮನೆ ತೊಗೊಂಡ್ವಿ ಅಂತ ಹೇಳಿದ್ವಲ್ಲ, ನಮ್ಮ ಕಂಪ್ಲೀಟ್ ಪ್ರೋಸೆಸ್ ಇವರೇ ನೋಡ್ಕೊಂಡಿದ್ದು. ಸೊ ಬಂದಿದ್ದಾರೆ, ಕ್ಲೋಸಿಂಗ್ ಆದಮೇಲೆ ಬಂದಿಲ್ಲ ಅಂತ.
I love these little cups.
This is Kay, my friend, <laughs> and also the sales manager.
Yes. Yes. <laughs> Very good.
Like the coffee?
I love it.
Ah, thank you.
I love it. I thought it was gonna be too strong for me, but I can actually handle it. <laughs> Typically, I when I, coffee will make me very jittery, but the, I don't feel it 'cause normally I can tell instantly.
Mm-hmm.
Yeah, no, this is good. Thank you. <laughs> Y'all are gonna, are you gonna spend the day at home or are you gonna get out and do some stuff today?
You need to go back to Irving to fetch the goods and pack and move.
I bring more stuff over.
Yeah, yeah, yeah.
Sounds like fun. Packing's no fun.
Thank you.
<laughs> See you later.
See you, bye.
Is that ours? The garbage? Yeah.
Yeah, that's your garbage bin, your recycle bin.
He told it'll come. Yeah, he told it'll be by Monday. He dropped it.
Yeah, that's for your recycling.
ಅಮ್ಮ, ಸರಿ ಅಲ್ಲಿ ನಾನು ಆ ಕಡೆ ಹೋಗಿ ಅಂತ ಜಸ್ಟ್ ಮಾಡ್ತೆ.
ಹ್ಞೂ
ಆಮೇಲೆ ನಂಬ್ತಾರೆ.
ಬಾಯ್ ಬಾಯ್ ಬಾಯ್.
ತುಂಬ ಸ್ವೀಟ್, ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗೆ ನಮ್ಮ ಇಂಡಿಯನ್ ಫುಡ್ನ ತುಂಬ ಇಷ್ಟಪಡ್ತಾರೆ. ಕಾಫಿ, ಮಿಲ್ಕ್ ಕಾಫಿ ಅವ್ರು ಜಾಸ್ತಿ ಕುಡಿಯಲ್ಲ ಅಲ್ವಾ, ಹಾಗಾಗಿ ನಾನು ಟ್ರೈ ಮಾಡಿ ಅಂತ ಹೇಳಿದೆ. ಚಿಕ್ಕ ಕಪ್ಪಲ್ಲಿ ಟ್ರೈ ಮಾಡಿದ್ರು, ಕುಡಿಯೋಂಗಿರ್ಲಿಲ್ವಂತೆ ಅವರು. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗೆ ಇವಾಗ ಏನೇನಿದೆ ಪ್ರಾಬ್ಲಮ್ಮು ಏನಾದರೂ ಇತ್ತು ಅಂದರೆ ಒನ್ ಮಂತ್ ಒಳಗೆ ನೀವು ಚೆಕ್ ಮಾಡಿಕೊಂಡು ಮೇಲ್ ಹಾಕಿ, ಸೊ ಏನೇ ಇದ್ದರೂ ನಾನು ಮಾಡಿಸ್ಕೊಡ್ತೀನಿ ಅಂತೆಲ್ಲ ಹೇಳಿಬಿಟ್ಟು ಹೋದರು. ಗೃಹ ಪ್ರವೇಶ ಮಾಡಿದಿದ್ರೆ ಅವ್ರನ್ನ ಇನ್ವೈಟ್ ಮಾಡಬೇಕಾಗಿತ್ತು. ಹೇಳ್ತಿದ್ರು ನಿಮ್ಮನೆ ಅಲಂಕಾರಗಳು, ಗೃಹ ಹೌಸ್ ವಾರ್ಮಿಂಗ್ ಎಲ್ಲ ಸಖತ್ ಇಷ್ಟ ಅಂತ ಹೇಳ್ಬಿಟ್ಟು. ಆದರೆ ಹೇಳಿದ್ವಿ ಈ ಥರ ಆಯಿತು, ಅಪ್ಪನಿಗೆ ಹಿಂಗೆ ಹೋಗಿ ಬಂದ್ವಿ ಅಂತ ಹೇಳ್ಬಿಟ್ಟು. ಓ ಮೊದಲು ಕೂಡ ಹುಷಾರಿಲ್ಲದಿರುವಾಗೆಲ್ಲ ಇನ್ಫಾರ್ಮ್ ಮಾಡ್ತಾಯಿದ್ವಿ, ಯಾಕಂದರೆ ನಾವು ಬುಕ್ ಮಾಡಿದ್ವಿ ಮತ್ತು ಬೇಡ ಅಂದ್ಕೊಂಡು ಹಿಂಗೆಲ್ಲ ಇದ್ದಾಗ. ಇಲ್ಲಿ ನೋಡ್ಬೋದು ನಮ್ಮ ಆದ್ಯ ಏನು ಮಾಡ್ಕೊಂಡ್ಲು ಅಂತ ಇವಾಗ ಕೆಲವೇ ನಿಮಿಷದಲ್ಲಿ ಗೊತ್ತಾಗುತ್ತೆ.
I don't need any help, Akka. I don't need any help. Akka, this is my side. Don't come to my side. There you go.
With roots. చెయ్యి భద్రము, కోసుకొనేస్తారు.
ఇది చాలా గ్ರೋ అయిపోయింది కదా, ఇదంతా కష్టం ఉంది తీసే. There's a ladybug, small ladybug with light green, dark green.
ಅವ್ರ ಅಪ್ಪನಿಗೆ ತುಂಬಾ ತಲೆ ತಿಂತಾ ಇದ್ಲಂತೆ, ನಾನು ಏನಾದರೂ ಮಾಡಬೇಕು ಪ್ಲೀಸ್, ನನಗೆ ಗಾರ್ಡನ್ ಕೆಲಸ ಕೊಡಿ ಹಂಗೆ ಹಿಂಗೆ ಅಂತ. ಅಲ್ಲಿ ಹೋಗ್ಬಿಟ್ಟು ಉದ್ದ ಉದ್ದ ಇರೋದು ಗಿಡ ಎಲ್ಲ ಕಿತ್ತಾಕ್ತಾ ಇದ್ಲು. ಆಮೇಲೆ ನೋಡಿದ್ರೆ ಒಂದು ಆ್ಯಂಟ್ ಗೂಡ್ ಮೇಲೆ ಕಾಲಿಟ್ಬಿಟ್ಟಿದ್ದಾಳೆ. ಅಂದರೆ ದೊಡ್ಡ ದಪ್ಪ ದಪ್ಪದ ಕೆಂಪು ಇರುವೆ ಇರುತ್ತಲ್ಲ, ಆ ಗೂಡ್ ಮೇಲೆ ಕಾಲಿಟ್ಬಿಟ್ಟು ಸಿಕ್ಕಾಬಟ್ಟೆ ಒಂದೇ ಸರಿಗೆ ಒಂದು ಮೂವತ್ತರಿಂದ ನಲ್ವತ್ತು ಕೂತಿತ್ತಂತೆ. ಅಷ್ಟು ಕಚ್ಬಿಟ್ಟಿದೆ. ನನ್ನ ಹಸ್ಬೆಂಡ್ ಬೇಗ ಬೇಗ ತೊಗೊಂಡು ಬಂದು ಐಸ್ ವಾಟರ್ ಹಾಕಿ ಟಬ್ಬಲ್ ಕೂರಿಸಿದ್ರು. ನೋಡ್ತಾ ಇರ್ಬೋದು, ಅವರೇ ವಿಡಿಯೋ ಮಾಡಿದರು.
Hello friends, welcome back. ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಹೋಗ್ಬಿಟ್ಟು ಪೂಜೆ ಮಾಡಬೇಕು. ನಾನು ಇನ್ನೂ ತಿಂದಿಲ್ಲ, ಆಗಲೇ ಹನ್ನೆರಡು ಗಂಟೆ ಆಗ್ತಾಯಿದೆ, ಇನ್ನೂ ನಾನು ಪೂಜೆ ಮಾಡಿಲ್ಲ. ಈಗ ಹೋಗಿ ಪೂಜೆ ಮಾಡಬೇಕು. ಬಂಗಾರು ತಿಂದಲು, ಆದ್ಯ ಇನ್ನೂ ತಿನ್ಕೊಂಡು. ನಿನ್ನೆ ಪೂಜೆ ಆಯಿತು, ಇವಾಗ ಹೋಗಿ ಪೂಜೆ ಮಾಡಬೇಕು. ಟಿಫನ್ ಬಂದ್ಬಿಟ್ಟು ಚಿತ್ರಾನ್ನ ಗೊಜ್ಜಿತ್ತು, ಅನ್ನ ಮಾಡಿ ಕಲಿಸಿದ್ದೀನಿ. ಇವರು ಅದನ್ನೇ ತಿಂತಾ ಇದ್ದಾರೆ, ನಾನು ತಿನ್ನಬೇಕು, ಇನ್ನೂ ತಿಂದಿಲ್ಲ. ಪೂಜೆ ಮಾಡೋರ್ಗೂ ತಿನ್ನಬಾರ್ದು ಅಂತ ಇನ್ಮೇಲಿಂದ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇಷ್ಟು ದಿನ ಒಂಥರ, ಇನ್ನು ಮುಂದೆ ಮತ್ತೆ ನಾನು ಹಳೇ ದೀಪ ಆಗಬೇಕಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ನಾನು ಮೊದಲೇ ಹೆಂಗಿದ್ದೆ ಅದೇ ಥರ. ಸೊ ಅದಕ್ಕೋಸ್ಕರ ಎಷ್ಟೊತ್ತಾದ್ರೂ ಪರವಾಗಿಲ್ಲ, ಪೂಜೆ ಮಾಡಿಬಿಟ್ಟೆ ತಿನ್ನಬೇಕು ಅಂತ ಇವತ್ತು ಎಲ್ಲ ಕೆಲಸ ಮಾಡಿದೆ. ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಆಯಿತು. ನೆನ್ನೆಲ್ಲ ಓಡಾಡಿದ್ರಲ್ವ, ಹಾಗಾಗಿ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಈಗ ಹೋಗ್ಬಿಟ್ಟು ಪೂಜೆ ಮಾಡಿಬಿಟ್ಟು ಬಂದು ಟಿಫನ್ ತಿಂದ್ಬಿಟ್ಟು ಮತ್ತೆ ಒಂದು ರೌಂಡ್ ಕಾಫಿ. Okay, bye.
ಮೇಡಮ್ ಅವರು ಒನ್ ಅವರಿಂದ ತಿಂತಾ ಇದ್ದಾರೆ. ತಿನ್ನಿ ತಿನ್ನಿ ತಿನ್ನಿ. ಈ ಮೇಡಮ್ ಅವರು ತಿಂದ್ಬಿಟ್ಟು ಇವಾಗ ಆಟ ಆಡ್ತಾ ಇದ್ದಾರೆ. ಬರೀ ಐಸ್ ಕ್ಯೂಬ್ಸ್ ಜೊತೆ ಆಟ ಆಡೋದೇ ಆಯಿತು. ಸರಿ ಹೋಗಪ್ಪ, ಹೋಗಿ ಕುತ್ಕೊಂಡು ತಿನ್ಬು, ಇದು ಅವಳ ಜೊತೆ ಕುತ್ಕೋಗಪ್ಪ. ಬನಾನಾ ಚಿಪ್ಸು ಮಿಕ್ಸ್ಚರ್ ಜೊತೆಗೆ ಚಿತ್ರಾನ್ನ ಮೊಸರು. ಓಕೆ, ಬೇಗ ಬೇಗ ಪೂಜೆ ಮಾಡುವ ಬನ್ನಿ.
ನಾವು ಯಾರಾದರೂ ಆಗಿದ್ದಿದ್ರೆ ಅಷ್ಟು ನೋವಲ್ಲಿ ಎದ್ದು ಬರ್ತಾ ಇರಲಿಲ್ಲ ಪಾಪ. ಆದರೂ ಅಷ್ಟು ಆ್ಯಕ್ಟಿವ್ ಆಗಿ ಓಡಾಡಿಕೊಂಡು, ಇಲ್ಲ ನಾನೇ ಟಿಫನ್ ತಿಂತೀನಿ ಅಂತ ಹೇಳ್ಬಿಟ್ಟು ಆರಾಮಾಗಿ ಟಿಫನ್ ತಿನ್ಕೊಂಡು ಕೂತಿದ್ಲು. ಆದರೆ ನಮಗೆ ಆ ಇರುವೆ ಕಚ್ಚಿದ್ದು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಅಷ್ಟು ದಿನ ಆ ಭಯ ಇತ್ತು. ಯಾಕಂದರೆ ಮಾರ್ಕ್ಸ್ ಹೋಗ್ತಾ ಇರಲಿಲ್ಲ. ಡೈಲಿ ವ್ಲಾಗ್ಸ್ ನೋಡ್ತಿರ್ತೀರಲ್ವ, ನಿಮಗೆ ಗೊತ್ತಾಗತ್ತೆ. ಹಾಗೆ ಐಸ್ ವಾಟರಲ್ಲಿ ಬೇಗ ಇಟ್ಟಿದ್ದರಿಂದ ಅದು ಫಸ್ಟು ಫುಲ್ ಸ್ವೆಲ್ಲಿಂಗ್ ಕಾಣಿಸ್ತಾ ಇತ್ತು. ಅದಾದಮೇಲೆ ಓಕೆ ಓಕೆ ನಾರ್ಮಲ್ಲಾಗಿ ಇತ್ತು. ಆದ್ರೂ ಇನ್ನೂ ರಾತ್ರಿಗೆ ಇನ್ನೂ ಒಂದು ಪ್ರಾಬ್ಲಮ್ ಮಾಡ್ತಾಳೆ ಇವತ್ತಿನ ರಾತ್ರಿ. ಸೊ ಅದು ಕೂಡ ನೀವು ನೋಡ್ತಾ ಹೋಗಿ, ಕಂಪ್ಲೀಟ್ ವಿಡಿಯೋ ನಿಮಗೆ ಗೊತ್ತಾಗತ್ತೆ. ಶೂಸ್ ಹಾಕೊಂಡು ಹೋಗ್ಬೇಕಾಗಿತ್ತು, ಹಾಗೆ ಚೆನ್ನಾಗಿದೆ ಓಡಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ನನ್ನ ಹಸ್ಬೆಂಡ್ ಅಲ್ಲೇ ನಿಂತ್ಕೊಂಡು ನೋಡ್ಕೊತಾ ಇದ್ರಂತೆ. ಆದರೂ ಹೋಗ್ಬಿಟ್ಟು ಅದು ಇರ್ಬೇಕು ಮೇಲೆ ಕಾಲಿಟ್ಬಿಟ್ಟಿದ್ದಾಳೆ. ಅವಳಿಗಿಂತ ನಮಗೆ ಜಾಸ್ತಿ ನೋವಿತ್ತು. ಅದರಿಂದ ಸ್ವಲ್ಪ ಅವಳನ್ನ ಸಮಾಧಾನ ಮಾಡಿ ಎಲ್ಲ ಮಾಡಿ ತುಂಬ ಲೇಟ್ ಆದಮೇಲೆ ನಾನು ಪೂಜೆ ಎಲ್ಲ ಮಾಡಿದ್ದು. ಅದರಿಂದ ಒಂಚೂರು ಲೇಟ್ ಆಯಿತು ಅಂತ ಹೇಳ್ಬೋದು. ಟೆನ್ಷನ್ಗೆ ಹೇಗೂ ಇದಾರಲ್ವ ನಮ್ಮ Google doctor, so full search ಮಾಡಿದ್ದೇ ಮಾಡಿದ್ದು ಹ್ಯಾಂಡ್ ಬೈಟ್ಸಿಂದ ಏನೇನಾಗತ್ತೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ನೋಡಿ ಒಂದಷ್ಟು ಆಯಿಂಟ್ಮೆಂಟ್ಗಳೆಲ್ಲ ಅಪ್ಲೈ ಮಾಡಿ, ಇನ್ನು ಈ ಶಿಫ್ಟಿಂಗು ದೊಡ್ಡ ಕೆಲಸ ಬೇರೆ ಇದೆ. ಸೊ ಅವಳು ಕೇಳಿದ್ವಿ, ಇಲ್ಲ ನಾನು ಬರ್ತೀನಿ ಪಾಪ ಏನಿಲ್ಲ ಅಂತ ಅಂದ್ಕೊಂಡು, ಅಂದರೆ ಸ್ವಲ್ಪ ಕುಂಟ್ಕೊಂಡು ಕುಂಟ್ಕೊಂಡೇ ಓಡಾಡ್ತಾ ಇದ್ಲು. ನೀವು ಅಬ್ಸರ್ವ್ ಮಾಡ್ಬೋದು, ಇಡೀ ದಿನ ಹಂಗೆ ಓಡಾಡ್ತಾ ಇದ್ಲು. ಸೊ ಇವಾಗ ಏನಂದರೆ ಶಿಫ್ಟಿಂಗ್ ಅನ್ನೋದಕ್ಕಿಂತ ಫಸ್ಟು ಅಲ್ಲಿ ಎಲ್ಲ ಪ್ಯಾಕಿಂಗ್ ಮಾಡಬೇಕು. ಏನಂದರೆ ಬ ಒಂದು ಕ್ಲಾಸೆಟಿಂದ ಹಿಡಿದು ಅಡುಗೆ ಮನೆಯಿಂದ ಹಿಡಿದು ಎಲ್ಲ ಏನೇನಿದೆಯೋ ಕಂಪ್ಲೀಟಾಗಿ ಪ್ಯಾಕಿಂಗ್ ಮಾಡಿ ಇಟ್ಬಿಟ್ರೆ ನೆಕ್ಸ್ಟ್ ಡೇ ನಾವು you hall book ಮಾಡ್ಕೊಬೋದು.
ಅಮ್ಮನ ಹತ್ರ ಹೋಗ್ಬಿಟ್ಟು ಪ್ಯಾಕಿಂಗ್ ಎಲ್ಲ ಮಾಡಿ ರೆಡಿ ಮಾಡಬೇಕು. ನಾಳೆ ಮೂವಿಂಗ್ ಮಾಡೋಣ ಅಂತ ನೋಡಬೇಕು. ಬೇಗ ಬೇಗ ಹೋಗೋಣ, ಲೇಟ್ ಆಗೋಯ್ತು, ಬನ್ನಿ.
ಇವಾಗ ನಿಮ್ಗಲ್ಲಿ ಸ್ಕೂಲ್ ಕಾಣಿಸ್ತಾ ಇದೆ ಅಲ್ವಾ, ಆ ಬಿಲ್ಡಿಂಗ್ಗೆ ನಮ್ಮ ಮಕ್ಕಳು ಇನ್ಮೇಲಿಂದ ಸ್ಕೂಲ್ಗೆ ಹೋಗೋಂಥದ್ದು. ಈ ಮನೆಗೆ ಬಂದಮೇಲೆ ಇನ್ನು ಅಡ್ಮಿಷನ್ ಎಲ್ಲ ಮಾಡಿಸಿ ಕಳಿಸ್ಬೇಕು. ಅಂದರೆ ಇವಾಗ ಹೋಗ್ತಾ ಇದ್ದಾರೆ, ಸ್ವಲ್ಪ ಹಳೇದು ವ್ಲಾಗ್ ಆಗಿರೋದ್ರಿಂದ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ.
ನಾವು ಶಿಫ್ಟಿಂಗ್ ಮಾಡ್ತಾ ಇದ್ರೆ ಅಕ್ಕ ನಮಗೋಸ್ಕರ ಇಲ್ಲಿ ಚಪಾತಿ, ಪನ್ನೀರು.
నన్ను తీయకు ప్లీజ్.
ಇಲ್ಲಿ ಅಕ್ಕ ಇನ್ನು ಮುಂದೆ ಒಂದು ತಿಂಗಳು ಒಂದೇ ಸರಿ ಕಾಣಿಸೋದು.
మరి ఆలోచనలు వాళ్ళవి.
Hello.
అక్కడ ఇంట్లో కొంచెం కూడా తీయలేదు తెలుసా, అంత బిజీ ఉన్నాను
అమ్మా నువ్వు.
ఈరోజు. ವಿನಯ್ ಮನೇಲಿ ವಿಡಿಯೋ ತೆಗೆದ್ನಾ? ಇಲ್ಲ. ಆ್ಯಕ್ಚುಲಿ ಆ ಮನೆಗೆ ಹೋದ್ಮೇಲೆ ನಾನು ಈಗಾಗಲೇ ರಾತ್ರಿ ಆಗಿದೆ. ರಾತ್ರಿವರೆಗೂ ನಾನು ವೀಡಿಯೋ ಒಂದು ಚೂರು ಮಾಡಲಿಲ್ಲ, ಯಾಕಂದರೆ ಅಷ್ಟು ಕೆಲಸ ಇತ್ತು. ಅದನ್ನೇ ಅಕ್ಕ ಹೇಳ್ತಾಯಿದ್ರು, ಎಲ್ಲಿ ಇವತ್ತು ನೀನು ವೀಡಿಯೋ ಮಾಡಿರ್ಬೇಕಲ್ವ, ಯಾಕೆ ಮಾಡಿಲ್ಲ ಅಂತ ಹೇಳ್ತಿದ್ರು. ಬಟ್ ಅಷ್ಟು ಗೊತ್ತಲ್ವ ಶಿಫ್ಟಿಂಗ್ ಅಂದರೆ ಪ್ಯಾಕಿಂಗ್ ಅದು ಇದು ಅಂತ ಫುಲ್ ಡೇ ಆಗೋಯಿತು. ಇನ್ನು ಮಕ್ಕಳು ಆರಾಧ್ಯನ ಹತ್ರ ಆಟ ಆಡ್ಕೊತಾ ಇದ್ರು. ಇಲ್ಲಿ ಬಿಟ್ಟಿದ್ವಿ ಸಾಯಂಕಾಲದಿಂದ. ನಾಳೆ ಬೆಳಗ್ಗೆನೇ ಬರಬೇಕಲ್ವ ಮತ್ತೆ ಎಲ್ಲ ಎತ್ಕೊಂಡು ಹೋಗೋದಕ್ಕೆ. You hall truck ಎಲ್ಲ ಬುಕ್ ಮಾಡಿದ್ವಿ. ಇವರಿಬ್ರು ಏನಂತ ಹೇಳಿದ್ರು, ಇಲ್ಲೇ ಮಲ್ಕೊತೀವಿ ಅಂತ ಹೇಳಿದ್ರು. ಆಯಿತು ಅಂತ ಹೇಳ್ಬಿಟ್ಟು ಇಬ್ಬರನ್ನು ಬಿಟ್ಬಿಟ್ಟು ಹೋದ್ವಿ. ಅರ್ಲಿ ಮಾರ್ನಿಂಗ್ ಹೆಂಗೂ ಬೇಗ ಎದ್ದು ಬಂದ್ಬಿಡೋಣ ಅಂತ. ಆಲ್ರೆಡಿ ನಾವು ಹೋದಾಗ್ಲೇ ಮನೆ ರೀಚ್ ಆದಾಗ ಹನ್ನೆರಡು ಗಂಟೆ ಆಗಿತ್ತು. ಅಲ್ಲಿ ಟಯರ್ಡ್ ಆಗಿರ್ತೀರಾ ಅಂತ ಹೇಳ್ಬಿಟ್ಟು ಅಕ್ಕನೇ ಚಪಾತಿ ಮತ್ತು ಪನ್ನೀರ್ ಮಾಡಿದ್ರು, ಅಂದರೆ ಬಟರ್ ಪನ್ನೀರ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೋದ್ವಿ. ಇದೇ ಫಸ್ಟ್ ಟೈಮ್ ಇಲ್ಲ ಆರಾಧ್ಯ ಅಭ್ಯಾಸ ಇದ್ದಾಳಲ್ವ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೊರಟೋಗ್ಬಿಟ್ವಿ. ಬಟ್ ಮನೆಗೆ ಹೋಗಿ ನಾನು ಒಂದಷ್ಟು ಐಟಮ್ಸ್ ಎಲ್ಲ ಎತ್ತಿಡ್ತಾ ಇದ್ದೆ. ಅಂದರೆ ಕಿಚನ್ ಆದರೂ ಸ್ವಲ್ಪ ಸರಿ ಮಾಡಿಬಿಡೋಣ, ನಾಳೆಯಿಂದ ಅಡುಗೆ ಕರೆಕ್ಟ್ ಟೈಮಿಗೆ ಮಾಡಬೇಕಲ್ವ. ಈಗಲೂ ಮಾಡ್ತಾ ಇದ್ದೆ, ಬಟ್ ಪ್ರತಿಯೊಂದು ಹುಡುಕಿ ಮಾಡಬೇಕಾಗಿತ್ತು. ಫಸ್ಟು ಒಂಚೂರು ಪ್ಯಾಂಟ್ರಿ ಎಲ್ಲ ಸರಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನು ಮಲ್ಕೊಂಡಿರಲಿಲ್ಲ. ಹಸ್ಬೆಂಡ್ ಅಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು. ಅವರು ಏನೇನು ಸಣ್ಣ ಪುಟ್ಟದಿಲ್ಲ ಇತ್ತಲ್ವ, ನನಗೆ ಸ್ವಲ್ಪ ಅನ್ಪ್ಯಾಕಿಂಗ್ ಒಂದು ಬ್ಯಾಗ್ ಮಾಡಿದ್ರು. ಅದಾದಮೇಲೆ ನಿಧಾನಕ್ಕೆ ಮಾಡ್ಕೊಬೋದಲ್ವ, ಏನು ಅರ್ಜೆಂಟು ಅಂತ ಹೇಳ್ಬಿಟ್ಟು ಹೋಗಿ ಮಲ್ಕೊಂಡ್ಬಿಟ್ರು. ಸಾಮಾನ್ಯವಾಗಿ ಸ್ವಂತ ಮನೆಗಳಲ್ಲಿ ಎರಡು ಟ್ರ್ಯಾಶ್ ಕ್ಯಾನ್ಸ್ ಇರುತ್ತೆ, ಒಂದು ರೀಸೈಕಲ್ದು, ಇನ್ನೂ ಒಂದು ವೆಟ್ ವೇಸ್ಟ್ ಆ ಥರ. ಇನ್ನು ಇದು ಬಂದ್ಬಿಟ್ಟು ಅವರೇ ಕೊಟ್ಟಿದ್ದು ನಮಗೆ. ಇನ್ನೂ ಒಂದು ತೊಗೋಬೇಕು ನಾವು, ಸದ್ಯಕ್ಕೆ ಇದಿಟ್ಟಿದ್ದೀವಿ. ಅಂದರೆ ಇವಾಗ ಜಾಸ್ತಿ ಕರ್ಟನ್ ಬಾಕ್ಸ್ಗಳಾಗಿರ್ಬೋದು, ರೀಸೈಕಲ್ದೆಲ್ಲ ಏನೇನಿರುತ್ತೆ ಅದನ್ನ ಇದ್ರಲ್ಲಿ ಹಾಕ್ಬೋದು. ಹದಿನೈದು ದಿನಕ್ಕೆ ಒಂದ್ಸರಿ ರೀಸೈಕಲ್ ಟ್ರ್ಯಾಶ್ ತೊಗೊಂಡು ಹೋಗ್ತಾರೆ. ಇನ್ನು ಎವ್ರಿ ವೀಕ್ ಬಂದ್ಬಿಟ್ಟು ವೆಟ್ ಟ್ರ್ಯಾಶ್ ಅಂದರೆ ಹಸಿ ಕಸ ಏನೇ ಬರುತ್ತಲ್ವ, ಎಲ್ಲ ವೇಸ್ಟ್ ಅದೆಲ್ಲ ವಾರಕ್ಕೆ ಒಂದ್ಸರಿ ತೊಗೊಂಡು ಹೋಗ್ತಾರೆ. ರೀಸೈಕಲ್ದು ಹದಿನೈದು ದಿನಕ್ಕೆ ಒಂದ್ಸರಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನಗೆಲ್ಲ ಆಲ್ಮೋಸ್ಟ್ ಅನ್ಪ್ಯಾಕಿಂಗ್ ಮಾಡಿಬಿಟ್ಟು ಇಡೀ ಮನೆ ಹಾಕ್ಬಿಟ್ಟಿದ್ದೀನಿ. ಇದು ಈ ಟೆನ್ಷನು, ಒಂದು ಕಡೆ ನಿದ್ದೆ, ಟಯರ್ಡ್ ಆಗಿದೆ. ಅಷ್ಟರಲ್ಲಿ ಕಾಲ್ ಬರ್ತಾಯಿತ್ತು. ಏನು ಅಂತ ಅಂದರೆ ಇವಾಗ ನೋಡಿ ಮತ್ತೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಆಲ್ಮೋಸ್ಟ್ ಒನ್ ಅವರು ಹೇಳ್ಬೇಕಂದ್ರೆ ಊರಿಗೆ ಹೋಗಿ ಬಂದಷ್ಟು ದೂರ ಆಗುತ್ತೆ. ರೋಡ್ಗಳು ಚೆನ್ನಾಗಿರೋದ್ರಿಂದ ಒನ್ ಅವರ್ ಹೋಗಿ ಬರ್ಬೋದಷ್ಟೇ. ಕಿವಿ ನೋವ್ತಾ ಇದೆ ಅಂತ ಹೇಳ್ಬಿಟ್ಟು ಫುಲ್ಲು ಹಠ ಮಾಡಿದಾಳೆ. ಆಮೇಲೆ ಜ್ವರ ಬಂದಿದೆ. ಅಣ್ಣ ಅಕ್ಕ ಇಬ್ಬರು ನೋಡ್ಕೊಂಡಿದ್ದಾರೆ. ಅಣ್ಣ ಅಂತೂ ಪಕ್ಕದಲ್ಲೇ ಮಲಗಿಸ್ಕೊಂಡು ತಟ್ಟಿ ತಟ್ಟಿ ಸಿರಪ್ಗಳು ಹಾಕಿ ಜ್ವರ ಬಂದ್ಬಿಟ್ಟಿತ್ತು ಪಾಪ. ಎಲ್ಲ ಮಾಡಿದ್ರು. ನಮಗೇನು ಭಯ ಅಂತ ಅಂದರೆ, ಸರಿ ಬೆಳಗ್ಗೆ ಬನ್ನಿ ಅಂತ ಹೇಳಿದ್ರು. ಒಂದ್ಸರಿ ಎಮರ್ಜೆನ್ಸಿ ಕೇರ್ ಕರ್ಕೊಂಡು ಹೋಗ್ತೀನಿ ಅಂದರು. ಇಲ್ಲ ಏನೂ ಆ ಥರ ಆಗಿರಲ್ಲ, ಯಾಕಂದರೆ ಇನ್ಫೆಕ್ಷನ್ ಆ ಥರದ್ದೆಲ್ಲ ಏನೂ ಇಲ್ಲ, ಬಂದು ನೋಡ್ತೀನಿ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಬಂದ್ಬಿಟ್ವಿ. ಅದು ಅರ್ಧ ರಾತ್ರಿ.
ಬಂದು ಮನೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಪಾಪ ಬಂಗಾರು ಮಲ್ಕೊಂಡ್ಬಿಟ್ಟಿದ್ಲು, ಅವಳನ್ನು ಕೂಡ ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಟೆನ್ಷನ್ ಏನಿತ್ತು ಅಂತ ಅಂದರೆ, ಬೆಳಗ್ಗೆ ತಾನೇ ಇರುವೆಗಳು ಕಚ್ಬಿಟ್ಟಿದೆ, ಈ ಆ್ಯಂಟ್ ಬೈಟಿಂದ ಏನಾದರೂ ಬರುತ್ತಾ ಈ ಥರ ಇಯರ್ ಪೇಯ್ನು ಇಲ್ವಲ್ಲ ಅಂತ ಎಲ್ಲ ಫುಲ್ ಟೆನ್ಷನ್ ಆಗಿತ್ತು. ಏನು ಕಿವಿ ನೋವು ಬಂತು ಅಂತ ಗೊತ್ತಿಲ್ಲ. ನಂಬ್ತಿರೋ ಬಿಡ್ತಿರೋ, ನಾವು ಇಮಿಡಿಯೇಟಾಗಿ ಅಮ್ಮ ಯಾವಾಗಲೂ ಹೇಳ್ತಾರೆ ಹಾಗೆ ನಂಜುಂಡೇಶ್ವರ ಸ್ವಾಮಿಗೆ ಹರಕೆ ಮಾಡ್ಕೊಂಡ್ಬಿಟ್ವಿ, ಮಂಜುನಾಥ ಸ್ವಾಮಿಗೆ ಹರಕೆ ಮಾಡ್ಕೊಂಡ್ವಿ, ಏನೂ ಇಲ್ಲ, ಇನ್ಫೆಕ್ಷನ್ ಇಲ್ಲ, ಏನೂ ಇಲ್ಲ, ಗೊತ್ತು ಅದು ಗೊತ್ತಾಗುತ್ತಲ್ಲ, ನಮ್ಮ ಹತ್ರ ಚೆಕ್ ಮಾಡೋ ಇನ್ಸ್ಟ್ರೂಮೆಂಟ್ ಇದೆ, ಏನು ಕಿವಿ ನೋಯ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಗೆ ಬಂದಾಗ ಬೆಳ್ಳಿ ಕಿವಿ ತೊಗೊಂಡು ಬಂದು ಮಕ್ಳ ಕೈಯಲ್ಲೇ ಹಾಕ್ಸ್ತೀವಿ ಅಂತ ಹೇಳ್ಬಿಟ್ಟು ಹರಕೆ ಮಾಡ್ಕೊಂಡ್ವಿ. ನಂಬ್ತಿರೋ ಬಿಡ್ತಿರೋ, ಎಷ್ಟೊಂದು ಜನ ನಂಬಲ್ಲ ಅನ್ಕೋತೀನಿ, ಅಷ್ಟು ನೋವಿದ್ದಿದ್ದು ಅವಳಿಗೆ ಮಾಯನೇ ಆಗೋಯ್ತು ಅಂತ ಹೇಳ್ಬೋದು. ನಿಜವಾಗ್ಲೂ ನಾನು ತುಂಬಾ ದೇವ್ರನ್ನ ನಂಬ್ತೀನಿ, ನಾನು ನಂಬೋರ್ಗೋಸ್ಕರ ಹೇಳ್ತಾ ಇದ್ದೀನಿ. ಎಷ್ಟೊಂದು ಜನ ಹರಕೆ ಇದ್ದರೆ ಹೇಳೋದಕ್ಕೆ ಹೋಗೋದಿಲ್ಲ, ಯಾರಿಗಾದ್ರೂ ದೇವ್ರನ್ನ ನಂಬೋರ್ಗೆ ಅದು ಯೂಸ್ ಆಗ್ಬೋದು ಅಂತ ಹೇಳ್ದೆ ಅಷ್ಟೇ. ಆಮೇಲೆ ಮಲ್ಗಿ ಅವರು ಆಲ್ರೆಡಿ ಮನೇಲಿ ಪ್ಯಾರಾಸಿಟಮಾಲ್ ಹಾಕಿ ಕಳಿಸಿದ್ರು, ನಾನು ಮತ್ತೆ ಏನೂ ಹಾಕಲಿಲ್ಲ. ಬೆಳಗ್ಗೆ ಒಂದ್ಸರಿ ಹಾಕ್ದೆ ಅಷ್ಟೇ, ಅದಾದಮೇಲೆ ನಾರ್ಮಲ್ ಆಗಿಬಿಟ್ಲು. ಬಟ್ ಸ್ವಲ್ಪ ಕುಂಟ್ಕೊಂಡು ಓಡಾಡ್ತಾ ಇದ್ಲು, ಅದು ಸ್ವಲ್ಪ ಹೀಲ್ ಆಗೋವರೆಗೂ. ಬಂದು ಅರ್ಧ ರಾತ್ರಿ ಎರಡು ಗಂಟೆ ಮೇಲೆ ಆಗ್ಬಿಟ್ಟಿತ್ತು, ಮಲ್ಕೊಂಡ್ವಿ. ನನ್ನ ಹಸ್ಬೆಂಡ್ ಅಂತೂ ನೋಡಿದ್ರೆ ಪಾಪ ಅನ್ನಿಸ್ಬಿಡ್ತು ಡ್ರೈವ್ ಮಾಡಿ ಮಾಡಿ ಇವತ್ತಂತೂ. ಇನ್ನೊಂದು ಕಡೆ ಇವಳು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಲು ಆದ್ಯ. ಎದ್ದಿದ ತಕ್ಷಣ ಬೆಳಗ್ಗೆನೇ ಸ್ನಾನ ಮಾಡಿಸಿದ್ದೀನಿ, ನೋಡ್ಬೋದು ಕಾಲು ಯಾವ ಥರ ಊತ ಬಂದಿದೆ ಅಂತ. ಒಂದು ಎರಡು ಮೂರು ದಿನ ಫುಲ್ಲು ಸ್ವೆಲ್ಲಿಂಗ್ ಇತ್ತು ಕಾಲಂತೂ.
ಮೂರನೇ ಬಂದಿದ್ದು ಆ ಬ್ಲೂ ಕೊಟ್ಟದ್ ಬಿಟ್ಟು ಇದು ಕೊಡ್ಬೋದಾಗಿತ್ತು.
ಸಿಕ್ತು ಬಿಡು, ತಂದಿಟ್ಟಿದ್ದೀನಿ ಇದೆ. ಹ್ಞೂ ಹ್ಞೂ
ಅವ್ವ ಅವರ ಓದ್ತಿರ ಕೇಳ್ತೀರ.
ಸರಿ, ಸಿರಪ್ ಹಾಕ್ಲಾ? ತಿಂದಿದ್ದಾಯ್ತಲ್ಲ? ಹ್ಞೂ.
ಮತ್ತು ಇದು ಭಾನುವಾರ ಬೆಳಗ್ಗೆ. ಇವತ್ತು ನಾವು you hall truck book ಮಾಡ್ಕೊಂಡಿದ್ದೀವಿ. ಸೊ ಅದು ಸ್ವಲ್ಪ ದೊಡ್ಡ ಟ್ರಕ್ಕೇ ಬುಕ್ ಮಾಡೋಕ್ಕೆ ಹೇಳಿದ್ದೆ, ಹಸ್ಬೆಂಡ್ ಫಸ್ಟ್ ಚಿಕ್ಕದು ಮಾಡ್ಕೊಳ್ಳೋಣ ಅಂತ ಇದ್ರು. ಸೊ ಫೈನಲಾಗಿ ಮೂರನೇ ದಿನದ್ದು ಪೂಜೆ ಮಾಡಿಬಿಟ್ಟು ಇವಾಗ ಆ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಬರಬೇಕಲ್ವ, ಹಾಗಾಗಿ ಮನೆಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಕಿಚನಲ್ಲಂತೂ ಆಲ್ಮೋಸ್ಟ್ ಎಲ್ಲ ಖಾಲಿ. ನಾನು ಟಿ ವಿ ಅಂತೂ ಸ್ವಲ್ಪ ದೊಡ್ಡದಲ್ವ ಇದು, ಕಷ್ಟ, ಮೂರು ಜನನು ಸೇರ್ಕೊಂಡು ನೀಟಾಗಿ ಪ್ಯಾಕಿಂಗ್ ಮಾಡಿಡ್ತಾ ಇದ್ದಾರೆ. ನಾನಂತೂ ಬಾಕ್ಸ್ನ ಬಿಸಾಕಿರಲಿಲ್ಲ, ಇಟ್ಕೊಂಡಿದ್ದೆ, ಅದನ್ನು ಬೇಕಾಗತ್ತೆ ಶಿಫ್ಟಿಂಗಿಗೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಎಲ್ಲರೂ ಫ್ರೆಂಡ್ಸೇ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬೋದು. ಎಲ್ಲ ಫ್ರೆಂಡ್ಸು ಬಂದಿದ್ದರು. ಇನ್ನು ಊಟಕ್ಕೆ ಬಂದ್ಬಿಟ್ಟು ಒಂದೇ ಸರಿ ಫ್ಯಾಮಿಲಿ ಪ್ಯಾಕ್ ಬಿರಿಯಾನಿ ತಂದ್ಬಿಟ್ಟಿದ್ವಿ, ಎಲ್ಲರೂ ತಿಂದ್ವಿ. ಇಲ್ಲಿ ಒಬ್ಬರು ಸತ್ಯೇಶ್ ಅನ್ನೋರು ಮಾತ್ರ ತಿನ್ನೋದಿಲ್ಲ, ಅವ್ರಿಗೆ ಪನ್ನೀರ್ ಬಿರಿಯಾನಿ ತಂದ್ಕೊಟ್ಬಿಟ್ಟು ನಾವೆಲ್ಲ ಚಿಕನ್ ಬಿರಿಯಾನಿ ತೊಗೊಂಡ್ವಿ. ಮೇಯ್ನು ಮಕ್ಕಳು ಕೇಳಿದ್ರಿಂದನೇ ತರಿಸಿದ್ದು. ಸೊ ಹೆಂಗೂ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಹೆವಿ ಆಗ್ತಿದ್ರೆ ರಾತ್ರಿವರೆಗೂ ನಮಗೂ ಎನರ್ಜಿ ಇರುತ್ತೆ ಅನ್ನೋದಕ್ಕೋಸ್ಕರ ಎಲ್ಲರೂ ಊಟ ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇಂಡಿಯಾದಲ್ಲಿದ್ದರೆ ಫ್ರೆಂಡ್ಸು ಹಿಂದೆ ಮುಂದೆ ನೋಡ್ತಾ ಇರ್ತಾರೆ ಈ ಥರ ಹೆಲ್ಪ್ ಮಾಡೋದಕ್ಕೆ. ಅಮೇರಿಕಾಗೆ ಬಂದಮೇಲೆ ಇದು ಒಂದು ಚೆನ್ನಾಗಿದೆ, ಎಲ್ಲರೂ ಮನೆ ಶಿಫ್ಟ್ ಮಾಡಬೇಕಾದ್ರೆ ಕಷ್ಟದಲ್ಲಂತೂ ತುಂಬ ಆಗ್ತಾರೆ ಅಂತ ಹೇಳ್ಬೋದು.
Put this hand here. Put that hand here. Here.
Sumanth, are you okay?
Yeah.
Ah, okay.
ಇನ್ನು ಈ ಜಾಗದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದರೆ ಒಂಥರ ಬೇಜಾರಾಗ್ತಾ ಇದೆ. ಇಷ್ಟು ದಿನ ನಾವು ಓಡಾಡ್ತಿದ್ದಿದ್ದ ಜಾಗ, ಸ್ಕೂಲ್ಗೆ ಹೋಗ್ತಿದ್ದಿದ್ದ ಜಾಗ, ಮಕ್ಕಳು ಆಟ ಆಡ್ತಾಯಿದ್ರು, ಇನ್ನು ಮುಂದೆ ನಾವು ಇಲ್ಲಿರೋದಿಲ್ವಲ್ಲ ಅಂತ ಒಂದು ಕಡೆ ಬೇಜಾರು. ಏನಾದರೂ ಮೇಯ್ನ್ ರೋಡಲ್ಲಿ ಓಡಾಡ್ಬೋದು, ಒಂಥರ ಬೇಜಾರಿತ್ತು ಅವತ್ತು. ಇನ್ನು ನಮ್ಮ ಬೆಡ್ರೂಮಲ್ಲಿ ಒಂದು ಡೋರ್ ಇತ್ತು, ಅದು ನಾನು ಈ ಹೋಮ್ ಟೂರ್ ಏನು ಮಾಡಲೇ ಇಲ್ಲ ಅನ್ಕೋತೀನಿ. ಮನೆಗೆ ಬಂದಾಗ ನಾರ್ಮಲ್ ಎಂಟಿ ಹೋಮ್ ಟೂರ್ ಮಾಡಿದ್ದೆ ಅಷ್ಟೇ. ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ವ್ಯೂ ಅಂತೂ ಸಖತ್ತಾಗಿತ್ತು ನಮಗೆ ಇಲ್ಲಿಂದ. ಇನ್ನು ಚಿಕ್ಕದು ಒಂದು ಟ್ರಕ್ ಬುಕ್ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ರು ಅಂತ ಹೇಳ್ದೆ ಅಲ್ವಾ. ಸೊ ನಾನು ಹೇಳಿದ್ದಕ್ಕೆ ದೊಡ್ಡದು ಮಾಡಿದ್ರು. ಆಮೇಲೆ ತುಂಬಾ ಈಸಿ ಆಯಿತು ಅಂತ ಹೇಳ್ಬೋದು. ಯಾಕಂದರೆ ರಿಕ್ಲೈನರ್ ಎಲ್ಲ ದೊಡ್ಡದು, ಇನ್ನೂ ಒಂದು ಸೋಫಾ ಇದೆ, ಟಿ ವಿ ಆಗಿರ್ಬೋದು. ಇನ್ನು ಬಟ್ಟೆಗಳಂತೂ ಹೆಂಗೆ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ.
అవి పెట్టేస్తే ఊరికే
These are the strong boys.
అది ఫిట్ చేస్తే ఊరికే సరిపోతుంది.
Amma, strong boys.
No, again we need to remove, right?
Turn this way then.
No, even if you turn, you need to keep that one, right? How will you keep that? I'm saying that one, if you need to keep for this one. You need to keep it open, keep something else in this.
Okay okay fine.
Because I'm going to ಇಲ್ಲ ಇಲ್ಲ, ನಾವು ನಾಲ್ಕು ಜನನು.
No, again it will be. Ah, uh, Venu, uh, sorry, Vinay. Before keeping that sofa, let's keep every whatever we need in the top.
I more than space is there.
ಎಲ್ರು ಹಾಯ್ ಹೇಳ್ಬಿಟ್ಟು ಹೋಗ್ಬೇಕು ಹಂಗೆ.
If you are keeping the top one, have to be keep in the top.
ಬಾಯ್ ಅದ್ಯಾ, ಹಂಗೆ ಟ್ರಕ್ಕಲ್ಲಿ ಹೋಗು. ಬಾಯ್, ಸಿ you.
But anything or
ನಾವು ಟ್ರಕ್ಕಲ್ಲಿ ಹೋಗ್ತಿದ್ದೀವಲ್ಲ ನಾವು ಒಬ್ಬರನಾದ್ರು.
ಆಯ್ತು ಹೋಗು,
ಏ ಅದು ಆಮೇಲೆ ಇನ್ನೊಂದು ಏನಂದರೆ, ಪಪ್ಪ ಫ್ರಂಟ್ ಇದರಲ್ಲಿ, ಪ್ಯಾಸೆಂಜರು ಫ್ರಂಟ್ ಇದರಲ್ಲಿ ಹಿಂಗೆ ಓಪನ್ ಮಾಡ್ತೀರಲ್ವ, ಅಲ್ಲಿ ಕಾರ್ಡ್ ಇಟ್ಟಿದೆ, ಹೋಗ್ತಾ ಪೆಟ್ರೋಲ್ ಹಾಕ್ಸ್ಕೊಬೇಕಂತೆ ಸುಮಂತ್ ಅಂಕಲ್.
ಅಲ್ಲೇ ಇರು, ಬರ್ತಾರ ಅದ್ಯಾ. ಹ್ಞೂ ಹ್ಞೂ ಓಕೆ. ನಾವಿಲ್ಲಿಗೆ ಬರ್ತಾ ಇದ್ದೀವಿ ಅಂತ ಗೊತ್ತಾದ ಮೇಲೆ ಅಕ್ಕ ಮತ್ತು ಅಣ್ಣ ಇಬ್ಬರೂ ಕಾಸ್ಕೋಗೆ ಹೋಗ್ಬಿಟ್ಟು ನಮಗೋಸ್ಕರ ಗಿಫ್ಟ್ ತಂದುಕೊಟ್ಟಿದ್ದಾರೆ. ಅವತ್ತು ಅವರು ತರೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ತಂದು ಕೊಟ್ಟಿದ್ದಾರೆ. ಇನ್ನು ನೋಡ್ತಾ ಇರ್ಬೋದು ಡಚ್ ಓವನ್ಸ್, ಇದು ಕಾಸ್ಟ್ ಐರನ್ದು ಸಿಕ್ಕಾಬಡೆ ಹೆವಿಯಾಗಿದೆ. ನಾನು ಮನೆಗೆ ಹೋದ್ಮೇಲೆ ಶೇರ್ ಮಾಡ್ತೀನಿ ನಿಮ್ಮ ಹತ್ರ ಹೇಗಿದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ. ಸೊ ಇಷ್ಟ ಆಯಿತು ಈ ಗಿಫ್ಟ್. ಆ್ಯಂಡ್ ಅಕ್ಕ ಈ ವ್ಲಾಗ್ ನೋಡ್ತೀರಾ, thank you so much. Actually ನಮ್ಮ ಮನೇಲಿ ಎಷ್ಟು ಸಾಮಾನಿದೆ ಅನ್ನೋದು ಈ ಮನೆ ಖಾಲಿ ಮಾಡಬೇಕಾದ್ರೆ ಮಾತ್ರ ಗೊತ್ತಾಗೋದು.
ఈ టేబుల్ తీసి
ಟೇಬಲ್ ಲಾಸ್ట్లో అన్న ఇంకా ಆವಾಗಲೇ ಹೇಳ್ತಾ ಇದ್ದೆ ಅಲ್ವಾ, ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ದೊಡ್ಡದು ಟ್ರ್ಯಾಶ್ ಬ್ಯಾಗ್ಗಳಿರುತ್ತಲ್ವ, ಅದಕ್ಕೆ ನಾವು ಎಲ್ಲ ಬಟ್ಟೆಗಳು ಹಾಕ್ಬಿಟ್ಟಿದ್ದೀವಿ. ಒಂದಷ್ಟು ನೆನ್ನೆ ತೊಗೊಂಡೋಗಿದ್ವಿ. ಸೂಟ್ ಕೇಸ್ಗಳಲ್ಲಿ ಸ್ವಲ್ಪ ಚೆನ್ನಾಗಿರೋ ಎಕ್ಸ್ಪೆನ್ಸಿವ್ ಬಟ್ಟೆಗಳೆಲ್ಲ ಇಟ್ಬಿಟ್ಟು, ಇಲ್ಲಿ ನಾರ್ಮಲ್ ಬಟ್ಟೆಗಳು ಅಂದರೆ ಇವಾಗ ಯಾವ ಥರ ಬೇಕಾದರೂ ಹಾಕ್ಬೋದು, ಸೀರೆಗಳು ಕೂಡ ಹಾಕ್ಬೋದು, ಒಂದು ಚೂರು ಐರನ್ ಹಾಳಾಗೋದಿಲ್ಲ. ಇಲ್ಲಿರೋರು ಯಾರಾದರೂ ಶಿಫ್ಟಿಂಗ್ ಮಾಡಬೇಕಾದ್ರೆ ಇದು ಒಂದು ಯೂಸ್ಫುಲ್ ಟಿಪ್ಸ್ ಅಂತ ಹೇಳ್ಬೋದು. ಇಲ್ಲಿರೋರೆಲ್ಲ ಇಂಡಿಯಾದಲ್ಲೂ ಕೂಡ ಮಾಡ್ಬೋದು. ಒಳ್ಳೆ ಕ್ವಾಲಿಟಿ ಇರುತ್ತೆ ಮತ್ತು ಚೆನ್ನಾಗಿರುತ್ತೆ, ಈಸಿ, ಸಿಂಪಲ್. ಎತ್ತಿ ಎತ್ತಿ ಹಾಕ್ಬಿಡೋದಷ್ಟೇ, ಮಡ್ಚಿಡಬೇಕು ಅನ್ನೋದು ಏನಿಲ್ಲ. ನೀಟಾಗಿ ನಾವು ಹೆಂಗೆ ಫೋಲ್ಡಿಂಗ್ ಹಾಕಿರ್ತೀವಲ್ವ ಅದೇ ಥರ ಇರುತ್ತೆ. ಸೊ ಏನೇ ಆದರೂ ಮನೆಗೆ ಹೋದ್ಮೇಲೆ ನಾವು ಇನ್ನೊಂದು ಸರಿ ನೀಟಾಗಿ ಕೆಲಸ ಮಾಡೋದೇ ಅಲ್ವಾ, ಒಂದು ಚೂರು ಧೂಳಾಗೋದಿಲ್ಲ. ಬೇರೆ ಬ್ಯಾಗ್ಗಳಲ್ಲಿಟ್ಟರೆ ಅಟ್ಲೀಸ್ಟು ಎಲ್ಲ ಕೈಯಲ್ಲಿ ಮುಟ್ತಿರ್ತೀವಿ ಹಾಗೆ. ಮನೆಗೆ ಹೋದ್ಮೇಲೆ ನೀಟಾಗಿ ಒಂದು ಬ್ಲ್ಯಾಂಕೆಟ್ ಹಾಕ್ಬಿಟ್ಟು ಅದ್ರ ಮೇಲೆ ಇಟ್ಬಿಟ್ಟು ಎತ್ತಿಟ್ಬಿಡ್ಬೋದು.
Wait, only one minute.
You, you leave it. You leave it. One, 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 one.
I just to come out. ಇದನ್ನು ಓಪನ್ ಮಾಡಿದ್ದೆ ತಾನೆ?
ಹ್ಞೂ,
ಓಪನ್ ಮಾಡ್ಬೋದಾಗಿತ್ತು ಇವಾಗ.
ಅದು ತುಂಬ ಲೇಟ್ ಆಗುತ್ತೆ ಮನೆ.
ಬಿಟ್ಬಿಡಿ, ಇವಾಗಲೇ ಫ್ಲಿಪ್ ಮಾಡ್ಬೋಣ.
Hmm.
ಫ್ಲಿಪ್ ಮಾಡಿ.
Here only.
You want to flip it? Yeah, this has to go Yeah. like this. No, no. This has to go like that.
This way. Turn, turn.
Yeah, yeah, that's what. So like this.
Ah, yeah.
ಹಂಗ? Yeah. Okay.
Finally ಎಲ್ಲ ಮುಗೀತು, ಪ್ರತಿಯೊಂದು ಎತ್ತಿಟ್ಟಿದ್ದಾಯಿತು. ಇವಾಗ ನೆಕ್ಸ್ಟು ಎಲ್ಲ ತೊಗೊಂಡು ಮನೆಗೆ ಹೋಗಬೇಕು. ಇಲ್ಲಿ ಯಾರು ಡ್ರೈವರ್ ಇದ್ದರೆ ಸ್ವಲ್ಪ ದುಡ್ಡು ಜಾಸ್ತಿ, ನಿಮಗೆ ಗೊತ್ತು, ಈಗಾಗಲೇ ಸುಮಾರು ಸರಿ ನಾನು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಸ್ಬೆಂಡ್ ಬುಕ್ ಮಾಡಿ ಟ್ರಕ್ ತೊಗೊಂಡು ಬರ್ತಾರೆ ಒಂದಿಷ್ಟು ಅವರ್ಸ್ ಅಂತ ಹೇಳ್ಬಿಟ್ಟು. ಈ ಸರಿ ಟ್ರಕ್ನ ಒನ್ ಡೇಗೆ ತೊಗೊಂಡಿದ್ರು, ಅಂದರೆ ಇವತ್ತು ಮಧ್ಯಾಹ್ನ ತೊಗೊಂಡು ನಾಳೆ ಮಧ್ಯಾಹ್ನ ರಿಟರ್ನ್ ಮಾಡೋ ಥರ. ಸೊ ಯಾಕೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇಲ್ಲಿ ಫ್ರೆಂಡ್ಸ್ ಎಲ್ಲ ಡಿಸ್ಕಷನ್ ಮಾಡ್ತಾ ಇದ್ದಾರೆ ಏನು ಅಂತ ಅಂದರೆ, ಲಾಸ್ಟ್ ಟೈಮು ಇನ್ನೊಬ್ಬರು ಫ್ರೆಂಡ್ ಬಂದ್ಬಿಟ್ಟು ಟ್ರಕ್ ತೊಗೊಂಡು ಬಂದ್ರಂತೆ, ಎರಡು ಅವರ್ಗೆ ಅಂತ ತೊಗೊಂಡು ಬಂದಿದ್ರಂತೆ. ಆದರೆ ಈ ಡ್ರೈವಿಂಗ್ ಹೆಂಗೆ ಎಲ್ಲ ಹೆಂಗೆ ಯೂಸ್ ಮಾಡಬೇಕಂತ ಒನ್ ಅವರ್ ಅದಕ್ಕೆ ವೇಸ್ಟ್ ಮಾಡಿಬಿಟ್ರಂತೆ. ಅದನ್ನು ಹೇಳ್ಕೊಂಡು ಕಾಮಿಡಿ ಥರ ಎಲ್ಲ ನಗ್ತಾ ಇದ್ರು. ಅದಾದಮೇಲೆ ಇನ್ನೊಬ್ಬರು ಶಿಫ್ಟಿಂಗ್ ಮಾಡಬೇಕಾಗಿತ್ತು ನೆಕ್ಸ್ಟ್ ಇನ್ನೊಂದು ತಿಂಗಳಲ್ಲಿ, ಅದಕ್ಕೆ ವಿನಯ್ ಹತ್ರ ತೋರಿಸ್ಕೊತಾ ಇದ್ರು ಹೆಂಗೆ ಏನು ಅಂತ ಹೇಳ್ಬಿಟ್ಟು. ನನ್ನ ಹಸ್ಬೆಂಡ್ ಯು ಎಸ್ ಎಗೆ ಬಂದಮೇಲೆ ಸುಮಾರು ಒಂದು ನಾಲ್ಕರಿಂದ ಐದು ಸರಿನೇ ತೊಗೊಂಡು ಯೂಸ್ ಮಾಡಿದ್ದಾರೆ ಅಂತ ಅನ್ಕೋತೀನಿ, I guess. ಅವ್ರಿಗೆ ಈ ಥರದ್ದೆಲ್ಲ ತುಂಬ ಇಷ್ಟ.
Read the instructions.
Ah, before do anything, and watch, watch the video.
Read instructions. Look at all the labels. Then we'll go tomorrow.
Thank you.
Race. ಏನಿಲ್ಲ ಹಾಕ್ಲಿಕ್ಕೆ? ಒಂದೇ ನಿಮಿಷ. ನಾ ಫೋನ್ ಇಡಮ್ಮ.
ఇది ఇక్కడ లేదు. Papa, do I sit in the front?
ಆ ದೇವಸ್ಥಾನ ಜೊತೆ.
Mm.
ಓಕೆ, ನನ್ನ ಫೋನ್ ಇಲ್ಲ. ಕಾಲ್ ಮಾಡಬೇಕಾ? ನಾನು ದೀಪ ತೊಗೊಂಡೋಗಿ, ದೀಪ ತೊಗೊಂಡೋಗಿ.
ಅಮ್ಮ, ಕಾರ್ಡ್ ಬೇಕು ಅಂದ್ರೆ ಅಲ್ಲಿ ಫ್ರಂಟ್ ಇದೆಯಲ್ಲ.
ಡ್ರಾಯರ್ಲಿ ಇದೆ ಫ್ರಂಟಲ್ಲಿ. Will follow the truck.
ಬನ್ನಿ, Next make your home.
Take the next left, then turn right.
No.
ಕಷ್ಟ ಇದೆ ಗಾಡಿ ಓಡಿಸೋದು.
ಅದಲ್ಲ ಟ್ರಕ್, ದೊಡ್ಡದು ಗಾಡಿ.
ಹಾಂ, ಸಖತ್ತು ದೊಡ್ಡದಲ್ವಾ?
ಇನ್ನೊಂದು ಕ್ಯಾಮ್ರಾ ಗಿಮ್ರಾ ಏನಿಲ್ಲ, ಇದಕ್ಕೆ ಅಭ್ಯಾಸ ಆಗಿರುತ್ತೆ ಅಲ್ವಾ, ಕ್ಯಾಮ್ರಾ ರಿವರ್ಸ್ ಹೊಡೋದೆಲ್ಲ.
ಹಾಂ, ನಿಜ. ಹಾಂ, ಈ ಥರ ಅಪಾರ್ಟ್ಮೆಂಟ್ಗಳ ಹತ್ರ ಪಾರ್ಕ್ ಮಾಡೋದು ತುಂಬ ಕಷ್ಟ
ಅದೇ
Take the next right, then turn left.
ನೋಡಿ. ಅಷ್ಟು ದೊಡ್ಡ Truck ಬೇಡ ಅಂತ ಇದ್ರು, ಯೂಸ್ ಆಯಿತು ತಾನೆ?
ಈಗ ಅದು ದೊಡ್ಡ ಟ್ರಕ್ ಇದ್ದಿರ ಅಂದರೆ ಸಿಕ್ಕಾಟೆ ನೀವು ಎರಡು ಮೂರು ಸಲ ತೆಗಿಯೋದು ಇಡೋದು ತೆಗಿಯೋದು
ಹಾಂ ಹಾಂ, ಹಿಂಸೆ
Take the next left toward
ಇಡೋದು.
ಆಗ್ತಿತ್ತು.
Saddlehorn Drive, then turn right onto
ಈಗ ನಾವು ಸುಮ್ಮನೆ ಇಟ್ಬಿಟ್ವಿ ಅಷ್ಟೇ, ಅಲ್ಲಿಗೆ ಅಲ್ಲಿಗೆ ಆಗಿಬಿಡುತ್ತೆ.
ಅದೇ ಹೋಯ್ತು.
Saddlehorn Drive.
Okay, we are following the truck.
ಅಲ್ಲಿಗೂ ಮಾತಾಡ್ತಿದ್ರೆ ಇವಳು ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಇರ್ತಾಳೆ, ಓಕೆ ಹಾಂ ಗಾಟ್ it ಅನ್ಕೊಂಡು. ಇವತ್ತಿಗೆ ಆ ಟ್ರಕ್ ಜೊತೆ ಈ ಅಪಾರ್ಟ್ಮೆಂಟ್ ಋಣ ಮುಗೀತು.
ಹಾಂ,
ಅಂದರೆ ನೀವಿರ್ತೀರಾ, ಬರ್ತೀವಿ ಯಾವಾಗಾದರೂ.
ಅದೇ ನಾವಿರೋ ಮಟ್ಟ ಒಂದು ಸ್ವಲ್ಪ ಹಂಗೆ.
Take the next right onto Saddlehorn Drive, then turn left onto Ran.
So finally ಇವಾಗ ನಮ್ಮ ಮನೆ ಹತ್ರ ಹೊರಟಿದ್ದೀವಿ ಅಪಾರ್ಟ್ಮೆಂಟಿಂದ ನಮ್ಮ ಸ್ವಂತ ಮನೆ ಕಡೆಗೆ. ಇನ್ನು ತುಂಬಾ ಮಿಸ್ ಮಾಡ್ಕೊತಾ ಇದ್ದೆ. ಎಸ್ಪೆಷಲಿ ನಾನು ಸುಮಂತ್ ಅವ್ರ ಹತ್ರ ಹೇಳ್ತಾ ಇದ್ದೆ, ನಿಮ್ಗೆ ಕೇಳಿಸ್ಕೊಂಡ್ರಿ ಅನ್ಸುತ್ತೆ. ಈ ರೋಡಲ್ಲಿ ನಾನು ಸುಮಾರು ಸಾರಿ ವೀಡಿಯೋಸ್ ಎಲ್ಲ, ಸುಮಾರು ಸಾರಿ ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಕಂಪ್ಲೀಟ್ ವ್ಲಾಗು ನಾನು ಈ ರೋಡ್ಗಳಲ್ಲೇ ಮಾಡಿದ್ದೀನಿ. ಸೊ ಇನ್ನು ಮುಂದೆ ನಾನು ಜಾಸ್ತಿ ಇರೋದಿಲ್ಲ. ಯಾವಾಗಾದ್ರೂ ಗ್ರಾಸರೀಸ್ಗೆ ಅಥವಾ ಏನಾದರೂ ಇಲ್ಲಿ ಬೇಕು ಅಂತ ಅಂದರೆ ಬರ್ಬೋದು, ಅಥವಾ ಫ್ರೆಂಡ್ಸ್ ಮನೆಗೆ ಬಂದಾಗ ವೀಡಿಯೋ ಮಾಡ್ಬೋದು. ಬಟ್ ರೆಗ್ಯುಲರಾಗಿ ಇನ್ಮೇಲಿಂದ ಈ ಏರಿಯಾದಲ್ಲಿ ವೀಡಿಯೋಸ್ ಬರೋದಿಲ್ಲ. ಸೊ ಫಸ್ಟು ನಮ್ಮ ಆದ್ಯ ಆ ಟ್ರಕ್ಕಲ್ಲಿ ಹೋಗ್ತೀನಿ ಅಂತ ಹೇಳ್ತಾ ಇದ್ಲು. ಆಮೇಲೆ ನೋಡಿದ್ರೆ ಬಂಗಾರು ನಾನು ಹೋಗ್ತೀನಿ ಅಂದ್ಲು. ನಾನು ಸ್ವಲ್ಪ ಹೈವೇ ಆಗಿರೋದ್ರಿಂದ ಫಸ್ಟು ಬೇಡ ಅಂತ ಹೇಳಿದೆ. ಅದಾದಮೇಲೆ ಓಕೆ ಬಂಗಾರು ನೀನು ಹೋಗಪ್ಪ, ಆದ್ಯ ನೀನು ನಾಳೆ ರಿಟರ್ನ್ ಬರಬೇಕಾದ್ರೆ ನೀನು ಆ ಟ್ರಕ್ಕಲ್ಲಿ ಬರುವಂತೆ ಅಂತ ಹೇಳ್ಬಿಟ್ಟು ಹೆಂಗೋ ಸಮಾಧಾನ ಮಾಡಿ ಆದ್ಯನ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಆದ್ಯ, ನಾನು ಮತ್ತು ಸುಮಂತ್ ಅವರು ನಮ್ಮ ಕಾರಲ್ಲಿ ಹೋಗ್ತಾ ಇದ್ದೀವಿ. ಮುಂದೆ ಟ್ರಕ್ಕಲ್ಲಿ ವಿನಯ್ ಮತ್ತು ಆ ಬಂಗಾರು ಸತ್ಯೇಶ್ ಅವರು ಹೋಗ್ತಾ ಇದ್ದಾರೆ. ಇನ್ನು ಉಳಿದಿದ್ದ ಫ್ರೆಂಡ್ಸ್ ಎಲ್ಲರೂ ಅಲ್ಲಿ ಶಿಫ್ಟಿಂಗ್ ಎಲ್ಲ ಗಾಡಿನಲ್ಲಿ ಇಟ್ಕೊಟ್ಬಿಟ್ಟು ಅವರು ಮನೆಗೆ ಹೊರಟ್ಬಿಟ್ರು, ಬೇರೆ ಏನೋ ಕೆಲಸಗಳಿದೆ ಅಂತ ಹೇಳ್ಬಿಟ್ಟು. ಇವರಿಬ್ಬರು ಪಾಪ ಮನೆವರೆಗೂ ಬಂದು ಅಲ್ಲೂ ಕೂಡ ಎಲ್ಲ ನಮಗೆ ಹೆಲ್ಪ್ ಮಾಡಿದ್ರು. ಪ್ರತಿಯೊಂದು ಐಟಮ್ಸು ತಂದು ಒಳಗಡೆ ಇಟ್ಕೊಟ್ರು, ಮತ್ತು ತುಂಬಾ ಹೆಲ್ಪ್ ಮಾಡಿದ್ರು ಅಂತ ಹೇಳ್ಬೋದು. Thank you Satish and Satyesh ಅವರೇ, ನಿಮ್ಮಿಬ್ರಿಗೂ. ಇಲ್ಲಿ ನೋಡ್ತಾ ಇರ್ಬೋದು ಮೋಡಗಳು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನನಗೆ ಒಂಥರ ಫೇವ್ರೆಟ್ ಇದು, ಯಾಕಂದರೆ ಯಾವಾಗಲೂ ಪೇಂಟ್ ಮಾಡಿರೋ ಥರ ಇರುತ್ತೆ.
ಅಷ್ಟು ನ್ಯಾಚುರಲ್ ಆಗಿರುತ್ತೆ. ಮಧ್ಯಾಹ್ನ ಹೊತ್ತು ಈ ಥರ ಇದ್ದರೆ ಬೆಳಗ್ಗೆ ಹೊತ್ತೇ ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ಸಾಯಂಕಾಲ ಹೊತ್ತು ಸನ್ಸೆಟ್ ಆಗಬೇಕಾದ್ರೆ ರೆಡ್, ಯೆಲ್ಲೋ, ಆರೆಂಜ್ ಎಲ್ಲ ಕಲರು ಬರುತ್ತೆ. ಸೊ ಒಂಥರ ಯಾರೋ ನಿಜ ಪ ಆರ್ಟಿಸ್ಟ್ ಯಾರೋ ಪೇಂಟ್ ಮಾಡಿದ್ದಾರೆ ಅನ್ನೋ ಥರನೇ ಇರುತ್ತೆ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿತ್ತಲ್ವ ಒಂಥರ ಡಿಫ್ರೆಂಟಾಗಿ. ಆ ಬಿಸಿಲಲ್ಲಿ ಹೆಂಗೆ ಡ್ರೈವ್ ಮಾಡ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ಇನ್ನು ಬ್ರಿಡ್ಜ್ ಬರುತ್ತೆ ಇದು. ಯೂಶಲಿ ಹೆಂಗೆ ಕಾಣಿಸುತ್ತೆ ಇದು ಅಂತಂದರೆ, ಮಕ್ಕಳು ಟಾಯ್ಸ್ ಇರುತ್ತಲ್ವಾ, ಆಟ ಆಡ್ತಿರ್ತಾರಲ್ವ ಚಿಕ್ಕ ಮಕ್ಕಳು, ಆ ಥರ ಇರುತ್ತಲ್ವ ಸ್ವಲ್ಪ. ಸೊ ನಾನು ಮೊದಲೊಂದು ಸರಿ ಹಿಂಗೆ ಶೇರ್ ಮಾಡಿದ್ದೆ ನಿಮ್ಮ ಹತ್ರ. ಅಲ್ಲಿ ನೋಡ್ತಾ ಇರ್ಬೋದು ಟ್ರಕ್ ಹೋಗ್ತಾ ಇದೆ. ನಮ್ಗೆ ಇವಾಗ ಸ್ವಲ್ಪ ಟೆನ್ಷನ್ ಆಗಿದೆ ಏನಂತ ಅಂದರೆ, ಪಾಟ್ಗಳೆಲ್ಲ ಇಟ್ಟಿದ್ವಿ ಅಲ್ವಾ, ಅದ್ರ ಹಿಂದೆ ಕಾರ್ಟನ್ ಬಾಕ್ಸಲ್ಲಿ ಒಂದಷ್ಟು ಐಟಮ್ಸ್ ಇತ್ತು. ಈ ಥರ ಅಪ್ ಹೋಗ್ಬೇಕಾದ್ರೆ ಬ್ಯಾಕ್ ಸೈಡ್ ಅದು ಬಿದ್ದೋಯ್ತು ಅಂದರೆ ಗಿಡಗಳು ಮುರಿದೋಗೋ ಚಾನ್ಸಸ್ ಇರುತ್ತಲ್ವ ಕಟ್ಟಾಗಿ. ಆ ಟೆನ್ಷನ್ ತುಂಬಾ ಇತ್ತು ನನಗೆ. ನನಗಿಂತ ಇವರು ಸುಮಂತ್ ಅವರೇ ಹೇಳ್ತಾ ಇದ್ರು, ಯಾಕಂದರೆ ನಾನು ಇಂಡಿಯಾಗೆ ಬಂದಿರಬೇಕಾದ್ರೂ ಕೂಡ ಒಂದು ತಿಂಗಳು ಫುಲ್ಲು ಅವರೇ ನೋಡ್ಕೊಂಡಿದ್ದು ಗಿಡಗಳನ್ನೆಲ್ಲ, ಬಂದು ನೀರು ಹಾಕೋದಾಗಿರ್ಬೋದು. ಪ್ರತಿ ಸರಿ ನನಗೆ ಪ್ರತಿ ವೀಕೆಂಡಲ್ಲಿ ಫೋಟೋ ಕಳಿಸೋರು, ಹೇಗಿದೆ, ಈ ಥರ ಆಗಿದೆ ಅಕ್ಕ, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಕೇರ್ ಮಾಡಿದ್ರು ಅಂತ ಹೇಳ್ಬೋದು. ಇನ್ನು ಸುಮಾರು ಜನ ಕೇಳ್ತಾ ಇದ್ರಿ ಎಲ್ಲಿರೋದು ನೀವು ಮನೆ ತೊಗೊಂಡಿದ್ದು ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಫಾರ್ನಿನಲ್ಲಿ ನಾವು ಮನೆ ತೊಗೊಂಡಿರೋಂಥದ್ದು. ಹಾಗೆ ಕನ್ಸ್ಟ್ರಕ್ಷನ್ ಆಗ್ತಿದೆ ಅಂತ ಹೇಳ್ತಾ ಇದ್ರಿ. ಸುಮಾರು ಮನೆಗಳಿದ್ದಾವೆ, ಬಂದು ನೀವು ಇಂಟ್ರೆಸ್ಟ್ ಇತ್ತು ಅಂದರೆ ಚೆಕ್ ಮಾಡ್ಬೋದು. ಇಲ್ಲಿ ಡ್ಯಾಲಸಲ್ಲಿರೋರು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜಸ್ ಕಳಿಸಿದ್ರು, ಅವ್ರಿಗೆ ಹೇಳಿದೆ. ಹಾಗೆ ನೆಕ್ಸ್ಟು ಇನ್ನೊಬ್ಬರು ನನಗೆ ಬೆಸ್ಟ್ ಫ್ರೆಂಡ್ ಸಿಕ್ಕಿದ್ದಾರೆ, ಅವ್ರ ಜೊತೆನೂ ನಾನು ವ್ಲಾಗ್ ಮಾಡ್ತೀನಿ, ಅದ್ರ ಬಗ್ಗೆ ಕೂಡ ಹೇಳ್ತೀನಿ.
ರೈಡು
Same, almost same.
Almost ಸೇಮಾ?
ಆದ್ರೆ ನಾವೇ ಫಸ್ಟ್.
ನಾವೇ ಬಿಟ್ಕೊಟ್ಬಿಟ್ವಿ, ನೀವೇ ಫಸ್ಟ್ ಹೋಗ್ಲಿ ಅಂತ.
ಸೊ ನೋಡಿದ್ರೆ ಇವತ್ತಿನ ವ್ಲಾಗಲ್ಲಿ ಎಲ್ಲ ಶಿಫ್ಟಿಂಗ್ ಮಾಡಿ ಮನೆವರೆಗೂ ತೊಗೊಂಡು ಬಂದಿದ್ದಾಯಿತು. ಇನ್ನೆಲ್ಲ ಎತ್ತಿಡಬೇಕು, ಇನ್ನು ಸುಮಾರಷ್ಟು ಕೆಲಸಗಳಿದೆ. ಇನ್ನು ಆ ಮನೆ ಏನಾಯಿತು, ನೆಕ್ಸ್ಟು ನಾವು ಕಫುಲ್ ಖಾಲಿ ಮಾಡಿಬಿಟ್ವಾ, ಕೀಸ್ ಕೊಟ್ಬಿಟ್ವಾ, ಇನ್ನು ಕ್ಲೀನಿಂಗು ಅದು ಇದು ಇನ್ನೂ ಎಷ್ಟೊಂದು ಪ್ರೊಸೀಜರ್ಗಳಿದೆ ಅಲ್ವಾ, ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. So thank you so much for watching. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದಕ್ಕೆ ತಿಳಿಸಿ ಅಂತ ಕೇಳ್ಕೊತೀನಿ. Thank you so much for watching. ಯಾವಾಗಲೂ ನಿಮ್ಮ ಪ್ರೀತಿ ನಮ್ಮ ಫ್ಯಾಮಿಲಿ ಮೇಲೆ ಹೀಗೆ ಇರಲಿ. ಬಾಯ್ ಬಾಯ್.